ಹೆಚ್ಚಾಗ್ತಾನೆ ಇದೆ ಅಸಮಾಧಾನದ ಜ್ವಾಲೆ. ಹೈಕಮಾಂಡ್ಗೆ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಸಿಡಿ ಮಿಡಿ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಚಿಕ್ಕೋಡಿಯ ಕೆರೂರು ಗ್ರಾಮದಲ್ಲಿ ಹುಕ್ಕೇರಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಯಾವ ವಿಷಯಕ್ಕೆ? ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ನಾನು ಸ್ಪರ್ಧೆಯನ್ನ ಮಾಡೋದಿಲ್ಲ, ಪರಿಷತ್ ಸದಸ್ಯನಾಗಿ ಮುಂದುವರಿತೀನಿ ಅನ್ನುವಂಥ ನಿಟ್ಟಿನಲ್ಲಿ Congress ನಾಯಕ ಪ್ರಕಾಶ್ ಹುಕ್ಕೇರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ಲೋಕಸಭೆ ಕ್ಷೇತ್ರದಿಂದ ಸ್ಪರ್ಧೆ ಕುರಿತು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಲೋಕಸಭೆಗೆ ನಾನು ಸ್ಪರ್ಧೆಯನ್ನ ಮಾಡೋದು ಸತ್ಯಕ್ಕೆ ದೂರವಾದಂತಹ ಸಂಗತಿ. ಹೈಕಮಾಂಡ್ ಹೇಳಿದ್ರೆ ನಾನು ಸ್ಪರ್ಧೆಯನ್ನ ಮಾಡ್ಬಿಡ್ಬೇಕಾ? ನಾನೇನು ಪುಟ್ಬಾಲ್ ಚಂಡ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ಪ್ರಕಾಶ್ ಹುಕ್ಕೇರಿ. ಕಳೆದಂತಹ ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಕೂಡ ರಾಜ್ಯದಲ್ಲಿ ಸಚಿವನಾಗಿದೆ. ಆಗ ಹೈಕಮಾಂಡ್ ಸೂಚನೆ ಮೇರೆಗೆ ಸಚಿವ ಸ್ಥಾನವನ್ನ ಬಿಟ್ಟು ಸಂಸದನಾಗಿದೆ. ಆದ್ರೆ ಈಗ ಆಗೋದಿಲ್ಲ ಅಂತ ಹೇಳಿದ್ದಾರೆ.
ಪುಟ್ಬಾಲ್ ಅಂದ್ರೆ ಅರ್ಥ ಐತಿಲ್ಲ?
ಗೊತ್ತಾಯ್ತಲ್ಲ.
ಹಾಂ, ಅವಾಗೊಮ್ಮೆ ಒದ್ರು ಅಲ್ಲಿ ಹೋಗಿ ದಿಲ್ಲಿಗೆ ಹೋಗಿದ್ರು. ಮತ್ತೀಗ ಈಗ ಎರಡನೇ ಸರಿ ಒದ್ಯಾಕೆ ನಿಂತಿದ್ದರು, ಮತ್ತೆ ಹೋಗಿ ದಿಲ್ಲಿಗೆ ಬೀಳಬೇಕು. ನಾನು ಫುಟ್ಬಾಲ ನನಗೆ ಜನ ಆರಿಸ್ಕೊಟ್ಟೈತಿ ಆರು ವರ್ಷ ಶಿಕ್ಷಕರ ಸೇವಾ ಮಾಡೋಕೆ. Election ನಿಲ್ಲಕ್ಕಲ್ಲ, ಚುನಾವಣೆ ನಿಲ್ಲಕ್ಕೆ ನಂಗೆ ಆರಿಸ್ಕೊಟ್ಟಿಲ್ಲ. ಇದು ಎಂಟನೇ ಸರಿ ನನ್ನನ್ನು ಆಯ್ಕೆ ಮಾಡಿ ಕೊಡ್ತಿದ್ದರು. ಆಯ್ಕೆ ಮಾಡಿ ಕೊಡ್ತಾರಂತಂದ್ರೆ ಏನು ಏನಂತಾರಲ್ಲ, ಪುಟ್ಬಾಲ್ ನಾವು ವರ್ಷ ದೀಡ್ಸ್ಕೊಂಡ್ ಒದಿತಾರಲ್ಲ, ಇದೇನು ಪುಟ್ಬಾಲ್ ಮ್ಯಾಚ್ ಏನು? ಹಾಂ, ಆಯ್ತಲ್ಲ, ಇನ್ನೂ ಆ ಇದು ಆರು ಐದು ವರ್ಷ ಐತಿ. ಶಿಕ್ಷಕರ ಸೇವಾ ಮಾಡಾಕತ್ತೀವು. ಸುಮಾರು ಹನ್ನೆರಡು ಕೋಟಿ ಹದಿಮೂರು ಕೋಟಿ ರೂಪಾಯಿ ಒಂದು ವರ್ಷ ಏಳು ತಿಂಗಳದಾಗ ನಾವು ಖರ್ಚು ಮಾಡಿದೆವು. ಶಿಕ್ಷಕರದ್ದು ಬೇಡಿಕೆ ಭಾಳ ಅದಾವು. ಅವನ್ನೆಲ್ಲ ಬಗೆಹರಿಸ್ಬೇಕಾದ್ರೆ ಇಲ್ಲೇ ಆರು ವರ್ಷ ಇಲ್ಲೇ ಇರ್ತೇನೆ. ನಿಲ್ಲವ್ರು ಯಾರು ನಿಲ್ಲವ್ರು ನಿಲ್ತಾರಲ್ಲ, ಆ ತಿರುಗಿ ಮುರುಗಿ
ಇಲ್ರಿ, ನಾನಲ್ರಿ ಮಂದಿ ಇದು
ಇಲ್ರಿ ಸಾವ್ಕಾರ,
ಪುಟ್ಬಾಲ್ ಅಂತ ಐತೆ ಏನದು?
ಎಲ್ಲ ಎಲ್ಲರೂ ಹಂಗೆ ಮಾತಾಡತ್ತಾರ.
ಸಾವ್ಕಾರ ಮೊನ್ನೆ ಬೆಳಗಾವ್ಕ ಸಿದ್ದರಾಮಯ್ಯ ಬಂದಾಗ ಅವರು ಮನವಿ ಮಾಡ್ಕೊಂಡ್ರ ತಮಗ್ರಿ ಏನಿಲ್ಲ.
ಅಂತ ಸಿದ್ದರಾಮಯ್ಯ ಹೇಳಿದ್ರೆ ನಿಲ್ಬೇಕಂತ ಏನು ಬರ್ಕೊಟ್ಟಿದ್ದೀನಿ ಅವ್ರಿಗೆ?
ಏ ಇಲ್ರಿ, ಮನವಿ ಮಾಡ್ಕೊಂಡ್ರ ನಿಮ್ಗಾರ.
ಅಲ್ಲ, ಮನವಿ ಮಾಡ್ಕೊಂಡು ನಾ ಬರ್ಕೊಟ್ಟಿದ್ದೀನಿ ನಿಲ್ತೀನಂತ ಏನು ಬರ್ಕೊಟ್ಟಿದ್ದೀನಿ ಹಾಂ
ಇಲ್ರಿ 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 ಇಲ್ರಿ
ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂದ್ರೆ ನೀವು ಅಂತ.
ಹಾಂ
ಪ್ರಭಾವಿ ಕ್ಯಾಂಡಿಡೇಟ್ ಅಂದ್ರೆ ನೀವು ರೀ ಭಾಗದಾಗ.
ಯಾಕ ನಂಗೇನು ಪುಟ್ಬಾಲ್ ಅಂತ ಐತಿ?
ಹಾಂ.
ಹಾಂ, ಅಂದ್ರೆ ಹಿಂಗೆ ಹಿಂಗೆ ಒದೆಯೋದೈತಿ ಇಲ್ಲಿ ಮತ್ತೆ
ಏನಿಲ್ಲ, ಈಗ ಅವರ Congress ಪಕ್ಷದ ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಶೋಧಾಗಿದ್ದಾರೆ. ಪಕ್ಷದವ್ರ ಒಳ್ಳೆ ಕ್ಯಾಂಡಿಡೇಟ್, ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರ ಅಂತ ಶೋಧಾಗ್ಯಾರ. ಅದಕ್ಕೆ
ಅದೇ ನೋಡಪ್ಪ,
ನಿಮ್ದು ಹೆಸರು ಕೇಳಿ ಬರ.
ಭಾಳಷ್ಟು ಜನ ಪ್ರಕಾಶ್ ಹುಕ್ಕೇರಿ ಹಾಂ
ಜನ ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆ ಆಗೋ ಹೋದಾಗ ಈತನ ನನಗೆ ಸಿದ್ದರಾಮಯ್ಯ ಅವ್ರ ಹತ್ರ ಕೂಡ ನಾನು ಬೇಡಿಕೆ ಇಟ್ಟೀನಿ.
ಆದ್ರೆ ಶಿಕ್ಷಕರು ಒಂದು ಒಳ್ಳೆಯ ಮನುಷ್ಯನಿಂದ ಒಂದು ಬೆಳಗಾವ್ದಾಗ ಒಂದು ಶಿಕ್ಷಕರ ಮೀಟಿಂಗ್ ಮಾಡಿ ಈ ಸರಿ ಬೆಳಗಾವ್ಗೆ ಟಿಕೆಟ್ ಶಿಕ್ಷಕರ ಮತಕ್ಷೇತ್ರದಿಂದ ಬೆಳಗಾವ್ಗೆ ಸಿಗಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರು ಇರುವುದರಿಂದ ಇಲ್ಲೇ ಬೆಳಗಾವ್ಗೆ ಈ ಸರಿ ಟಿಕೆಟ್ ಕೊಡಬೇಕು. ಕಳೆದ ಎರಡು ಸರಿ ಬಿಜಾಪುರಕ್ಕೆ ಶಿಕ್ಷಕರ ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆ ಆಗಿದ್ದರಿಂದ ಬೆಳಗಾವ್ಗೆ ಕೊಡಬೇಕು. ಜನಪ್ರತಿನಿಧಿಗಳು ಯಾರೂ ನಿಲ್ಲಿಲ್ಲ ಅಂದ್ರೆ ನಾವು ಶಿಕ್ಷಕರ ವತಿಯಿಂದ ಒಬ್ಬರು ನಿಲ್ಲಬೇಕಂತೇಳಿ ನಿರ್ಣಯ ತೊಗೊಂಡಿದ್ರು. ನಾವು ವಿನಂತಿ ಮಾಡ್ಕೊಂಡಾಗ ಶಿಕ್ಷಕರೆಲ್ಲ ಒಮ್ಮತದಿಂದ ನನಗೆ ಅವಕಾಶ ಮಾಡಿಕೊಟ್ರು. ಈಗ ನಾವು ಕೆಲಸ ಮಾಡ್ತಾಯಿದ್ದೆವು. ಇನ್ನೂ ಐದು ವರ್ಷ ಯಾವುದೋ ಪರಿಸ್ಥಿತಿಯಾಗ.
ಸೊ ಒಟ್ಟಾರೆಯಾಗಿ ಗಮನಿಸ್ತಾ ಇದ್ದೀರಾ ಪ್ರಕೆ ಪ್ರಕಾಶ್ ಅವರ ಹೇಳಿಕೆಯನ್ನ. ಸಿದ್ದರಾಮಯ್ಯ ಹೇಳಿದ ತಕ್ಷಣ ನಾನು ನಿಲ್ಲೋದಕ್ಕೆ ಸಾಧ್ಯ ಇಲ್ಲ, ಅವ್ರು ಹೇಳಿದ ತಕ್ಷಣ ನಾನು ನಾನೇನು ಫುಟ್ಬಾಲ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂದ ತಕ್ಷಣ ಸ್ಪರ್ಧೆ ಮಾಡೋದಕ್ಕೆ ನಾನು ಈ ಬಾರಿ ಸ್ಪರ್ಧೆಯನ್ನ ಮಾಡೋದಿಲ್ಲ, ಸ್ಪರ್ಧೆ ಮಾಡ್ತೀನಿ ಅಂದ್ಕೊಳ್ತಾ ಇದ್ರೆ ಅದು ಸತ್ಯಕ್ಕೆ ದೂರವಾದಂತಹ ಮಾತು ಅನ್ನುವಂಥ ನಿಟ್ಟಿನಲ್ಲಿ Congress ವಿರುದ್ಧ, ಸಿದ್ದರಾಮಯ್ಯವರ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ Prakash Hukkeri.